Reporter reporter reporter.
ಹೋದ್ರಿ?
ಸುಮಾರು ನಾಲ್ಕು ಇಪ್ಪತ್ತಲ್ಲಿ ನೋಡಿ ಸರ್. ನಾಲ್ಕು ಇಪ್ಪತ್ತಲ್ಲಿ ಎಮ್ಮೆ ಬಿಟ್ಟಿದ್ದೆ ಅಲ್ಲಿ. ಅದು ಓಡಿಸ್ಕೊಂಡು ಹೋಗಿ ಬಂದಾಗ ಏನೋ ಮರದ್ದು ಇದ್ರ ಥರ ಕಾಣ್ತಾ ಅಷ್ಟೇ, ಸುಟ್ಟೋಗಿರೋ ಥರ. ಹತ್ರ ಜಾಸ್ತಿ ಹತ್ರನೂ ಹೋಗಲಿಲ್ಲ ನಾನು. ಸುಮಾರು ಒಂದು ಮೂವತ್ತಡಿ ನಲ್ವತ್ತಡಿಯಿಂದ ನೋಡಿ ನಾನು ನೋಡಿಬಿಟ್ಟು ಆಮೇಲೆ ಫೋನ್ ಮಾಡಿ ನಮ್ಮ ಒಂದು ಫ್ರೆಂಡ್ಗೆ ಹೇಳ್ದೆ, ಅವರ ತಂದೆನ ಕರ್ಕೊಂಡು ಪೊಲೀಸವ್ರು ಕರ್ಕೊಂಡು ಬಂದರು.
ನೀವು ನೋಡಿದಾಗ ಸ್ಥಿತಿ ಹೇಗಿತ್ತು?
ಸ್ಥಿತಿ ಏನಂದರೆ ಫುಲ್ಲು ಕರ್ಕಲಾಗ್ಬಿಡಿತ್ತು, ಬೆಂದಿ ಅದು ಫುಲ್ಲು ಎಲ್ಲ ಬರ್ನಾಗ್ಬಿಡಿತ್ತು.
ಹ್ಞೂ ಹ್ಞೂ ಹಾಂ,
ಇದೆಲ್ಲ ನೋಡಿ ಹೇಳ್ತೀವಿ ಇವಾಗ.
ಏನಾದರೂ ಏಟಾಗಿದೆಯಾ ಕುತ್ತಿಗೆ ಹತ್ರ ಏನಾದರೂ?
ಇಲ್ಲ, ಹತ್ರ ಅಷ್ಟು ಹತ್ರ ನಾನು ಹೋಗಲೇ ಇಲ್ಲ.
ಹಾಂ
ಹತ್ರ ದೂರದಿಂದ ನಾನು ನೋಡಿಬಿಟ್ಟು ನಮ್ಮ ಹುಡ್ಗಂಗೆ ಹೇಳಿ ಅವ್ರ ತಂದೆ ಕರ್ಕೊಂಬಂದು ಅವ್ರ ಪೊಲೀಸವ್ರು ಕರ್ಕೊಂಬಂದು ತೋರಿಸಿದ್ರು ಅಷ್ಟೇ ಸರ್.
ಹ್ಞೂ ಆ ಕಡೆ ಯಾರಾದರೂ ಕಿರ್ಚಾಡೋದು ನೀವು ಎಮ್ಮೆ ಮೇಯಿಸ್ಬೇಕಾದ್ರೆ?
ಇಲ್ಲ ಇಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ.
ಹ್ಞೂ ಹ್ಞೂ ಈ ಕಡೆ ಯಾರಾದರೂ ಗಾಡಿ ಬರೋಂಥ ಓಡಾಡೋದು ಅಂತ ಏನಿಲ್ಲ?
ಇಲ್ಲ ಇಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ಕಾಲ್ ಇಲ್ಲ, ಎಮ್ಮೆ ಮೇಯಿಸ್ಕೊಂಡಿರಲಿಲ್ಲ, ಬಿಟ್ಟಿದ್ವಿ ನಾವು.
ನೀವು ಬೆಳಗ್ಗೆಯಿಂದ ಎಮ್ಮೆ ಮೇಯಿಸ್ಕೊಂಡಿದ್ರಿ ಈ ಕಡೆ?
ಸಾಯಂಕಾಲ ಹೊಡ್ಕೊಂಡು ಹೋಗಿ ಬರ್ತೀವಲ್ಲ ನಾಲ್ಕು ಗಂಟೆಗೆ, ಅವಾಗ ನೋಡಿದ್ವಿ ಅಷ್ಟೇ ಸರ್.
ಹಾಂ ಹಾಂ
ಹ್ಞೂ
ಆವಾಗ ನೀವು ನೋಡಿ ಯಾರಿಗೆ ಇನ್ಫಾರ್ಮ್ ಮಾಡಿದ್ರ?
ನಮ್ಮ ಫ್ರೆಂಡ್ಗೆ ಇನ್ಫಾರ್ಮ್ ಮಾಡಿದ್ವಿ. ಅವಾಗ ಅವರು ಅವ್ರ ತಂದೆಗೆ ಹೇಳಿ ಅವರು ಪೊಲೀಸವ್ರು ಕರೆದು ತೋರಿಸಿದ್ದಾರೆ.
ಎಷ್ಟು ಏಜ್ ಇರ್ಬೋದು ಆ ಹುಡುಗಂದು?
ಸುಮಾರು ಒಂದು ಹನ್ನೊಂದು ಹನ್ನೆರಡು ವರ್ಷ ಇರ್ಬೋದು, ಹನ್ನೆರಡು ಹದಿಮೂರು ವರ್ಷ ಇರ್ಬೋದು.
ಹಾಂ, ಅಕ್ಕಪಕ್ಕ ಏನಾದರೂ ಸಿಕ್ಕಿತ್ತಾ ಬ್ಯಾಗು ಆ ಥರ ಏನಾದರೂ?
ಇಲ್ಲ ಇಲ್ಲ, ಅಲ್ಲಿ ಯಾವುದೂ ಇಲ್ಲ, ಏನಿಲ್ಲ ಏನಿಲ್ಲ.
ಏನೂ ಇಲ್ಲ.